Akashvani ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಧೂಮಪಾನ ಮಾಡುವವರಿಗೆ ಧೂಮಪಾನದಿಂದ ಬರುವ ಕೆಮ್ಮಿನ ಬಗ್ಗೆ ತಿಳಿದಿರುತ್ತದೆ. ನಿಮ್ಮ ದೇಹದಲ್ಲಿ ಏನೋ ತೊಂದರೆ ಇದೆ ಎಂದು ಅದು ತಿಳಿಸುತ್ತದೆ. ಆದರೆ 2 ವಾರಕ್ಕಿಂತ ಹೆಚ್ಚು ಕೆಮ್ಮಿದ್ದರೆ ಅದು ಗಂಭೀರ ಸಂಕೇತವಾಗಿರಬಹುದು. ಅದರಿಂದ ಶ್ವಾಸಕೋಶದ ಕಾಯಿಲೆ ಬರಬಹುದು. ಪ್ರತಿಯೊಂದು ಬೀಡಿ ಸಿಗರೆಟಿನಿಂದ ನಿಮಗೂ ನಿಮ್ಮ ಹತ್ತಿರದವರಿಗೂ cancer, ಹೃದಯ ಸಂಬಂಧಿ ಕಾಯಿಲೆ, ಲಕ್ವ ಮತ್ತು ಇತರ ಕಾಯಿಲೆಗಳು ಬರಬಹುದು. ನೀವು ಬಿಡುವ ಹೊಗೆಯಿಂದ ನಿಮ್ಮ ಹತ್ತಿರದವರಿಗೆ ಈ ರೀತಿ ಆಪತ್ತು ಬರಬಹುದು.
ತಂಬಾಕು ತ್ಯಜಿಸಿ, ಆರೋಗ್ಯ ವೃದ್ಧಿಸಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ.
ಡಾಕ್ಟರ್ ರಜನಿಯವರೇ, ಇವತ್ತಿನ ಯುವ ಜನತೆಗೆ ಏನಾಗಿದೆ ಅಂತ ನಾವು ಇಷ್ಟು ದಿನ ಇಲ್ಲ, ಇಷ್ಟು ದಿನ ಏನಾಗಿತ್ತು, ಗಂಡು ಮಕ್ಕಳು ಈ cigarette ಸೇದೋದು ಅದನ್ನೆಲ್ಲ ನಾವು ನೋಡ್ತಾ ಇದ್ವಿ.
ಹೇಳಿ. ಹ್ಮ್. ಯಾಕೆ ಏನಾಯ್ತು? ಚೆನ್ನಾಗೇ ಇದ್ದಾರಲ್ಲ. ಹ್ಮ್ ಹ್ಮ್ ಹ್ಮ್.
ನಾವು ಇತ್ತೀಚೆಗೆ ಹೆಣ್ಮಕ್ಳು ಸಹ cigarette ಸೇದೋಕೆ ಶುರು ಮಾಡ್ಬಿಟ್ಟಿದ್ದಾರೆ.
ಹೌದು.
ಅದು ನಾನು ಹೋಗಿದ್ದು ಯಾವುದೋ ಒಂದು ಕಾಲೇಜ್ ಹತ್ರ, ಅದು ಬರೀ ಹೆಣ್ಮಕ್ಳು ಕಾಲೇಜು, ಎಲ್ಲ ಹೊರಗಡೆ ಕಟ್ಟೆ ಮೇಲೆ ಕೂತ್ಕೊಂಡು cigarette ಸೇದ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೀಗೆ ಈ ಒಂದು ಚಟಕ್ಕೆ ಇವ್ರು ಬಲಿಯಾದ್ರು ಅಂತ, ಏನ್ ಸಿಗುತ್ತೆ ಈ ತಂಬಾಕಿನಿಂದ ಡಾಕ್ಟರ್ ರಜನಿ ಅವರೇ?
ಹ್ಮ್. ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಈಗ ಎಲ್ಲದರಲ್ಲೂ ಎಂಪವರ್ಮೆಂಟು, ಈಕ್ವಾಲಿಟಿ ಈ ಥರ ಎಲ್ಲ ಬಂದು ಇಲ್ಲಿ cigarette ಸೇದೋದ್ರಲ್ಲೂ ಈಕ್ವಾಲಿಟಿ ಕಡೆ ಮುಖ ಮಾಡ್ತಾ ಇದ್ದಾರೆ. ವಿಷಾದನೀಯ. ಒಳ್ಳೆ ಟಾಪಿಕ್ ಇವತ್ತು ನಮಗೆ. ಇದು ಗೇಟ್ ವೇ ಡ್ರಗ್ ಥರ.
ಹಾ, ಅಂದ್ರೆ ಮನಸ್ಸಿನಲ್ಲಿರುವಂತಹ ತಳಮಳ, ಆತಂಕ ಎಲ್ಲವನ್ನು ಹೊರಗಡೆ ಹಾಕೋದಕ್ಕೆ ಇದೊಂದು ಗೇಟ್ವೇ ಅಂತೀರಾ?
ಫಸ್ಟು ಅದು ಒಂದು ಹಾಗಲ್ಲ, ಇದು ಬೇರೆ ಬೇರೆ ಡ್ರಗ್ಸ್ ಶುರು ಮಾಡೋಕ್ಕೆ ಗೇಟ್ ವೇ ಡ್ರಗ್.
ಓಹೋ.
ಇದು ಸುಮಾರು ಜನದಲ್ಲಿ ಆ ಒಂದು ತಪ್ಪು ನಂಬಿಕೆ ಕೂಡ ಇದೆ. ಇದನ್ನ ತಗೊಂಡ್ರೆ ನನಗೆ ಉಲ್ಲಾಸ ಬರುತ್ತೆ, ಇದನ್ನ ತಗೊಂಡ್ರೆ ನನಗೆ ಚಿಂತೆ ಎಲ್ಲ ಕಡಿಮೆ ಆಗಿ ಹೋಗುತ್ತೆ, ಈ ತರದ್ದೊಂದು ತಪ್ಪು ನಂಬಿಕೆ ಕೂಡ ಇದೆ. ಇದು ಹೇಗೆ ಶುರುವಾಗುತ್ತೆ ಅಂತ ಕೇಳ್ತಿದ್ರಿ ನೀವು ಈಗ ಮಾತಾಡ್ತಾ ಇದ್ದ.
ಶುರು ಆಗೋದಕ್ಕೆ ಮುಂಚೆ ನಮ್ಮ ಕೇಳುಗರಿಗೆ ಹೇಳ್ಬೇಡ ಶ್ರೋತೃಗಳೇ, ಇವತ್ತಿನ ಆರೋಗ್ಯವಾಣಿಯಲ್ಲಿ ನಮ್ಮ ಜೊತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಾನಸಿಕ ಆರೋಗ್ಯ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ರಜನಿ ಪಿ ಅವರಿದ್ದಾರೆ. ಸಾಮಾನ್ಯವಾಗಿ ರಜನಿ ಅವರು ಬಂದ್ರೆ ಮಾನಸಿಕ ಕಾಯಿಲೆಗಳ ಬಗ್ಗೆನೇ ಹೇಳ್ತಾರೆ ಅಂತ ನೀವೆಲ್ಲ ಅನ್ಕೊಂಡಿದ್ರೆ, ಇವತ್ತು ಬೇರೆ ವಿಷಯನೇ ನಾವು ಮಾತಾಡ್ತಾ ಇದೀವಿ. ಆದ್ರೆ ಈ ಒಂದು ತಂಬಾಕು ಕೂಡ ಮನಸ್ಸಿನ ಮೇಲೆ ಸಾಕಷ್ಟು ದುಷ್ಪರಿಣಾಮ ಬೀರುತ್ತೆ ಅಲ್ವಾ ಡಾಕ್ಟರ್ ರಜನಿ ಅವರೇ?
ಖಂಡಿತ ಖಂಡಿತ ಖಂಡಿತ. ಸಣ್ಣ ವಯಸ್ಸಿನಲ್ಲಿ ಏನಾಗುತ್ತೆ, ತಂದೆ ತಾಯಿಯಿಂದ ಶುರುವಾಗುತ್ತೆ, ಮನೆಯಿಂದ ಶುರುವಾಗುತ್ತೆ, ಸಮುದಾಯದಿಂದ ಶುರುವಾಗುತ್ತೆ. ತಂದೆ ತಾಯಿ ಏನ್ ಮಾಡ್ತಾರೆ, ಹಲವಾರು ಸಮಯ ಹೋಗೋ ಅಲ್ಲಿ ಒಂದು cigarette ಪ್ಯಾಕೆಟ್ ಎತ್ಕೊಂಡ್ ಬಾ, ಮಕ್ಕಳ ಹತ್ರನೇ ಕಳಿಸ್ತಾರೆ.
ಹ್ಮ್
ಸೊ ಅವ್ರ ಮುಂದೆನೆ ಸೇದ್ತಾರೆ, ಆದ್ರೆ ನೀನ್ ಸೇದ್ಬಾರ್ದು ಅಂತ ಹೇಳ್ತಾರೆ. ಅವಾಗ ಏನ್ ಮಾಡ್ತಾನೆ, ಮಗ ಇರ್ಬೋದು ಮಗಳಿರ್ಬೋದು, ಒಂದು ಕ್ಯೂರಿಯಾಸಿಟಿ, ಹೆಂಗಿರುತ್ತಿದು, ಅಪ್ಪ ಸೇದ್ತಾರೆ, ಅಮ್ಮ ಸೇದ್ತಾರೆ.
ಹ್ಮ್
ಸೊ ಹಲವಾರು ಕಡೆ ಮಹಿಳೆಯರು ಜಾಸ್ತಿ ಸೇದ್ತಾ ಇದ್ದಾರೆ ಈ ನಡುವೆ. ಸೊ ಅದೊಂದು ಎಂಪವರ್ಮೆಂಟ್, ನಾನ್ ಬಹಳ ಸಬಲೆ ಇದೆಲ್ಲ ಮಾಡಿಬಿಟ್ರೆ ಮುಂದುವರೆದು ಬಿಟ್ಟಿದ್ದೀವಿ.
ಅಂದ್ರೆ ತಾವು ಮುಂದುವರೆದಿದ್ದೇವೆ ಎಲ್ಲದರಲ್ಲೂ ಅಂತ ತೋರಿಸ್ಕೊಳ್ಳೋದಕ್ಕೆ.
Free chill factor, cool factor. So ಈ ಥರದ್ದೆಲ್ಲ ಒಂದು ಮಿತ್ಸ್, ತಪ್ಪು ನಂಬಿಕೆಗಳು.
ಹ್ಮ್
ಸೊ ಕ್ಯೂರಿಯಾಸಿಟಿಯಿಂದ ಶುರುವಾಗಬಹುದು, ಪಿಯರ್ ಪ್ರೆಷರಿಂದ ಶುರುವಾಗಬಹುದು, ಮಾಡಲಿಂಗ್ ಅಂತ ಹೇಳ್ತೀವಿ, ಬೇರೆಯವ್ರನ್ನ ಅನುಕರಣೆ ಮಾಡಿ ಶುರು ಮಾಡಬಹುದು, ಟೆನ್ಷನ್ ಜಾಸ್ತಿ ಅಂತ ಶುರು ಮಾಡಬಹುದು, ಓದಕ್ಕಾಗಲ್ಲ ಅದನ್ನ ತಗೊಳ್ಳೋದು, ಅದನ್ನ ತಗೊಂಡ್ರೆ ಜಾಸ್ತಿ ಓದ್ತೀನಿ ಅಥವಾ ಜಾಸ್ತಿ ಮಾರ್ಕ್ಸ್ ಬರುತ್ತೆ, ಹೀಗೆ. ಸೊ ಹಲವಾರು ಕಾರಣಗಳಿಂದ ಶುರು ಮಾಡುವಂಥದ್ದು.
ಹ್ಮ್
ಸೊ ಕೆಲವರು ಹೇಳ್ತಾರೆ ಫ್ರೀಯಾಗಿ ಸಿಕ್ತು ತಗೊಂಡ್ವಿ, ಖುಷಿ ಆಯ್ತು ಪಾರ್ಟಿನಲ್ಲಿ ತಗೊಂಡ್ವಿ, ಬೇಜಾರಾಯ್ತು ತಗೊಂಡ್ವಿ. ಸೊ ಈ cigarette ಇರ್ಬೋದು, ಆಲ್ಕೋಹಾಲ್ ಇರಬಹುದು, ಬೇರೆ ಯಾವುದೇ ವಸ್ತುಗಳಿರ್ಬಹುದು, ಹಲವಾರು ಕಾರಣಗಳಿಗೆ ಶುರುವಾಗಿರುತ್ತೆ.
ಹ್ಮ್ ಅಂದರೆ ಈ ತಂಬಾಕು ಅನ್ನೋದು cigarette ಮಾತ್ರ ಅಲ್ಲ, ಹಾಗೆ ಜಗಿಯುವಂತಹ ಈ ತಂಬಾಕು ಕೂಡ, ಅದು
ಖಂಡಿತ ಒಂದು ಬೀಡಿ, cigarette ಇಂತಹ ಒಂದು ಸ್ಮೋಕಿಂಗ್ ತಂಬಾಕು ವಿಚಾರಗಳಿದೆ, ಇನ್ನೊಂದು ಹೊಗೆ ಸೊಪ್ಪು, ಹೊಗೆ ಸಹಿತ ಹೊಗೆ ರಹಿತ, ಒಳ್ಳೇದು.
ಹೊಗೆ ಸಹಿತ ಹೊಗೆ ರಹಿತ. ಹಾಂ ಹಾಂ.
ಸೊ ಈ ತರ ಎರಡು ತರ ಇದೆ. ಇದು ಲೀಗಲಿ ಅಲೋಡ್ ಇದ್ರೂ ಕೂಡ ಬಹಳಷ್ಟು ದೈಹಿಕವಾಗಿ ಮಾನಸಿಕವಾಗಿ ಇದು ತೊಂದರೆಗಳನ್ನ ಉಂಟು ಮಾಡುತ್ತೆ.
ಹಾಗಾದರೆ ಈ ತಂಬಾಕು ಅನ್ನೋದು ಮನುಷ್ಯನ ದೇಹದ ಯಾವೆಲ್ಲ ಅಂಗಾಂಗಗಳಿಗೆ ತೊಂದರೆಯನ್ನು ಉಂಟು ಮಾಡುತ್ತೆ ಹಾಗಿದ್ರೆ?
ಇದು ಕೇಳೋದೇ ಬೇಕಾಗಿಲ್ಲ ಈ ಪ್ರಶ್ನೆ. ಅಡಿಯಿಂದ ಮುಡಿವರೆಗೂ ಎಲ್ಲಾ ಒಂದು ಅಂಗಾಂಗಗಳನ್ನು ಇದು ತೊಂದರೆ ಕೊಡುತ್ತೆ. ಏನ್ ಹೇರ್ ಕಲರ್ ಚೇಂಜ್ ಆಗುತ್ತೆ, ಟೆಕ್ಸ್ಚರ್ ಚೇಂಜ್ ಆಗುತ್ತೆ, ಎಲ್ಲವೂ ಚೇಂಜ್ ಆಗುತ್ತೆ. ಆಮೇಲೆ ಸ್ಕಿನ್ಗೆ ಬಂದ್ರೆ ಯಾರು ದೀರ್ಘಕಾಲದಲ್ಲಿ cigarette, ಅದು ಹೊಗೆ ರಹಿತ ಇರ್ಬೋದು, ಜಗಿಯೋ ತಂಬಾಕಿರಬಹುದು, ಹೊಗೆ ಇರುವಂತಹ ಬೀಡಿ cigarette ಇರಬಹುದು, ಒಂದು 10 ವರ್ಷ ಆ ತರ ತಗೋತಾ ಇದ್ದಾರೆ ಅಂದ್ರೆ ಅವರು 10 ವರ್ಷ ಜಾಸ್ತಿ ವಯಸ್ಸಾದವರಂಗ್ ಕಾಣಿಸ್ತಾರೆ, ಮತ್ತೆ 10 ವರ್ಷ ಬೇಗ ಸಾಯುವಂತಹ ಒಂದು ಪರಿಸ್ಥಿತಿ ಬರಬಹುದು.
ಹಾಂ.
ಚರ್ಮದ ಕಾಂತಿ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದ್ರೆ ನಿಮ್ಮ ಹೃದಯದ ತೊಂದರೆ ಆಗುತ್ತೆ, ಬಾಯಿ cancer ಬರುತ್ತೆ. 40% ಯಾವುದೇ cancer ಇರಬಹುದು, ಹೊಟ್ಟೆ cancer ಇರಬಹುದು, ಲಂಗ್ cancer ಇರಬಹುದು, ಶ್ವಾಸಕೋಶ cancer, ಸ್ಕಿನ್ cancer, ಬಾಯಿ cancer, 40%ಗಿಂತ ಜಾಸ್ತಿ ಈ ತಂಬಾಕು ಸೇವನೆ ಮಾಡೋರೇ ಇದ್ದಾರೆ. ಸೊ ಹಾಗಾಗಿ ಲಿವರ್ ಪ್ರಾಬ್ಲಮ್ ಬರುತ್ತೆ, ಕಿಡ್ನಿ ಪ್ರಾಬ್ಲಮ್ ಬರುತ್ತೆ, ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಲಂಗ್ಸ್ ಪ್ರಾಬ್ಲಮ್ ಬರುತ್ತೆ.
ಅಯ್ಯೋ, ಯಾವುದು ಬರಲ್ಲ ಅಂತ ಕೇಳಬೇಕು ಅನ್ಸುತ್ತೆ, ಯಾಕೆಂದ್ರೆ ಎಲ್ಲವೂ ಬರೋದ್ರಿಂದ.
ಸೊ <laughs> ಆಮೇಲೆ ಮಾನಸಿಕ ತೊಂದರೆಗಳು ಬರುತ್ತೆ.
ಆಹಾ.
ಏನಂದ್ರೆ ಟೆನ್ಷನ್ನು, ವಿಡ್ರಾಯಲ್ಲು, ಆಂಗ್ಸೈಟಿ, ಗಾಬರಿ ಮತ್ತೆ ಖಿನ್ನತೆ ಕಾಯಿಲೆಗಳು ಬರಬಹುದು. ಸೊ ಅಂಡ್ cigarette ಅಲ್ಲಿ ನಿಲ್ಲೋದಿಲ್ಲ ಅವರು, ನೆಕ್ಸ್ಟ್ ನೆಕ್ಸ್ಟ್ ಬೇರೆ ಬೇರೆ ಒಂದು ಉಲ್ಲಾಸದ ವಸ್ತುಗಳಿಗೆ ಹೋಗ್ತಾರೆ.
ಹೋ ಹಾಂ.
hookah ಇರಬಹುದು, ಆಲ್ಕೋಹಾಲ್ ಇರಬಹುದು, ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸ್ ಇರಬಹುದು, ನೆಕ್ಸ್ಟ್ ಗಾಂಜಾ ಮತ್ತೆ ಓಪಿ, ಇದೊಂದು ಗೇಟ್ ವೇ ಡ್ರಗ್ ಅಂತ, ಅದು ಒಂದು ದಾರಿ ಅಂತ ನಾನು ಹೇಳಿದ್ದು.
ಹಾಗಾಗಿ ಬೇರೆ ದುಶ್ಚಟಗಳಿಗೆ ಇದು ದಾರಿ ಅಂತ ತಾವು ಹೇಳಿದ್ರಿ ನೀವೇ. ಹಾಂ ಹಾಂ. ಹ್ಞೂ.
ಸೊ ನಾನೇನು cigarette ಸೇದ್ತಾ ಇಲ್ಲ, ಆದರೆ ಗಂಡ ಸೇದ್ತಾ ಇರ್ತಾರೆ. ಸೊ
ಓ, ಅಂದರೆ ಪರೋಕ್ಷವಾಗಿ ಕೂಡ ಇದು ಹಾಂ ದುಷ್ಪರಿಣಾಮ ಉಂಟು ಮಾಡುತ್ತೆ.
second hand smoking which is very very important. So ನೀವು ಸೇದ್ತಾ ಇದ್ದಾಗ ಒಂದು 20% ಅಷ್ಟೇ ಯಾರು ಸೇದ್ತಾರೆ ಅವರೊಳಗೆ ಹೋಗುತ್ತೆ, ಇನ್ನು 80% ನಮ್ಮ ಪರಿಸರಕ್ಕೆ ಸೇರ್ಕೊಳ್ಳುತ್ತೆ ಅದು.
ಹ್ಞೂ
ಸೊ ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗ್ ಮತ್ತು ಥರ್ಡ್ ಹ್ಯಾಂಡ್ ಸ್ಮೋಕಿಂಗ್.
ಹ್ಞೂ
ಈ ಥರ್ಡ್ ಹ್ಯಾಂಡ್ ಸ್ಮೋಕಿಂಗ್ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಈಗ ಮೂವಿ ಥಿಯೇಟರ್ ಇರಬಹುದು ಅಥವಾ ಸ್ಮೋಕಿಂಗ್ ಪ್ಲೇಸ್ ಇರಬಹುದು, ಯಾರಾದ್ರೂ smoke ಮಾಡಿ ಹೋಗಿದ್ರೆ ಅಲ್ಲಿ ಇರುವಂತಹ ಚೇರ್ ಇರಬಹುದು, ಟೇಬಲ್ ಇರಬಹುದು, ಜಾಗ ಇರಬಹುದು, ಅಲ್ಲೆಲ್ಲ ಆ cigarette ಅಂಶಗಳು ಇರುತ್ತೆ. ಯಾಕೆ cigarette ಸೇದಬಾರ್ದು ಅಂದ್ರೆ, ಈ cigarette ನಲ್ಲಿ ಏನಾಗುತ್ತೆ, 4000ಕ್ಕಿಂತ ಹೆಚ್ಚಾದ ಕೆಮಿಕಲ್ಸ್ ಇರುತ್ತೆ. ಅದರಲ್ಲಿ 200ಕ್ಕಿಂತ ಹೆಚ್ಚು cancer ಕಾಸಿಂಗ್ ಕೆಮಿಕಲ್ಸ್ ಇರುತ್ತೆ. ಸೊ ಇದು ಯಾಕೆ ಸೇವನೆ ಮಾಡ್ತಾರೆ ಅಂದ್ರೆ, ನಿಕೋಟಿನ್ ಅಂತ ಒಂದು ಅಂಶ ಇರುತ್ತೆ ಅದರಲ್ಲಿ, ಅದು ಅಡಿಕ್ಟಿವ್ ಸಬ್ಸ್ಟೆನ್ಸ್. ಅದು ತಾತ್ಕಾಲಿಕವಾಗಿ ಒಂದು ಟೆನ್ಷನ್ ಕಡಿಮೆ ಆಗೋದು, ಉಲ್ಲಾಸ ಕೊಡುವಂಥದ್ದು, ಈ ತರ ಒಂದು ಅವರಿಗೆ ಯೋಚನೆ ಬ್ರೈನ್ ಅಲ್ಲಿ ಬರೋದ್ರಿಂದ ಅದನ್ನ ಪದೇ ಪದೇ ತಗೋಬೇಕು ಅನ್ನೋ ಒಂದು ಆಸೆ ಹುಟ್ಟುತ್ತೆ. So one of the very difficult substances to quit. So ಹಾಗಾಗಿ ಅದನ್ನ ಶುರು ಮಾಡದೇ ಇರೋದು ಬಹಳ ಒಳ್ಳೇದು. ಯಾವಾಗ್ಲೂ ಹೇಳ್ತಿರ್ತೀವಿ,
ಅಂದ್ರೆ ಆರಂಭದಲ್ಲಿ ಒಂದು ಸ್ವಲ್ಪ ಏನೋ ಮೋಜಿಗಾಗಿ ಶುರು ಮಾಡ್ತಾರೆ,
ಹೌದು, ಅದರ ದಾಸರಾಗಿ ಯಾವಾಗ ಪರಿವರ್ತನೆ ಆಗಿರುತ್ತೆ ಗೊತ್ತೇ ಆಗೋದಿಲ್ಲ.
ಹಾಂ, ಅವ್ರಿಗೆ ಗೊತ್ತಿರೋದಿಲ್ಲ.
ಹೌದು.
ಇಷ್ಟೊಂದೆಲ್ಲ ದುಷ್ಪರಿಣಾಮ ಬೀರುವಂತಹ ಈ ತಂಬಾಕನ್ನ ಸಂಪೂರ್ಣವಾಗಿ ಇದನ್ನು ಉಪಯೋಗಿಸಲೇಬಾರ್ದು ಅನ್ನೋದಕ್ಕೆ ಸಾಧ್ಯ ಇಲ್ವಾ ಡಾಕ್ಟ್ರೇ?
ಹ್ಮ್ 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 ನಾವು ಯಾವಾಗಲೂ ಒಂದು ಉದಾಹರಣೆ ಕೊಡ್ತೀವಿ, ಟ್ರಾಫಿಕ್ ಸಿಗ್ನಲ್ ತರ, ಗ್ರೀನ್ ಆರೆಂಜ್ ರೆಡ್ ಅಂತ ಹೇಳ್ಬಿಟ್ಟು. ಹೇಗೆ ಶುರುವಾಗುತ್ತೆ ಅಂದ್ರೆ, ಒಂದು cigarette, 30 ml alcohol, ಒಂದು ಗಾಂಜಾ, ಒಂದು ಓಪಿಯಾಯ್ಡು, ಒಂದು ಟ್ರಮಡಾಲ್ ಮಾತ್ರೆ, ಒಂದು ನಿದ್ದೆ ಮಾತ್ರೆ, ಹೀಗೆ ಶುರುವಾಗುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, 3 cigarette ಆಗುತ್ತೆ, 5 cigarette ಆಗುತ್ತೆ, 10 cigarette ಆಗುತ್ತೆ. ಒಬ್ರು 80 cigarette ಸೇದ್ತಾ ಇದ್ರು ಒಂದು ದಿವಸಕ್ಕೆ.
ಓಹೋ,
ಆಮೇಲೆ ಬ್ಲಡ್ ವಾಮಿಟಿಂಗ್ ಶುರುವಾಗಿ ಅವರು ಅದಾದ ಮೇಲೆ ಬಿಟ್ರು. ಹ್ಮ್
ಅಂದರೆ ಇದಕ್ಕೆ ಎಷ್ಟು ಬೇಗ ನಾವು ಈ ಚಟವನ್ನು ಹತ್ತಿಸ್ಕೊಳ್ತೀವೋ ಅದನ್ನು ಬಿಡೋದು ಅಷ್ಟೇ ಕಷ್ಟ ಅಂತೀರ ಹಾಗಿದ್ರೆ?
ಹ್ಮ್ ತುಂಬಾ ಕಷ್ಟ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಎಷ್ಟೊಂದು ಜನ ಈಗ ನನ್ನ ಹತ್ರ ಬರೋ ಪೇಷಂಟ್ಸ್ ಏನಾಗುತ್ತೆ, ಅದು ಬ್ರೈನ್ ಮೇಲೆ ಅಫೆಕ್ಟ್ ಆಗುತ್ತೆ, ಪ್ಲಸ್ ಎಲ್ಲ ಆರ್ಗನ್ ಮೇಲೂ ಅಫೆಕ್ಟ್ ಆಗುತ್ತೆ. ನಾವು ಹೇಳಿದ್ವಿ.
ಅಂದರೆ ಈ ಒಂದು ದುಶ್ಚಟವನ್ನು ಬಿಡಿಸೋದಕ್ಕೂ ಆರೋಗ್ಯ ಇಲಾಖೆಯಿಂದ ಸಾಕಷ್ಟು ಕೇಂದ್ರಗಳನ್ನು ಕೂಡ ನೀವು ಪ್ರಾರಂಭ ಮಾಡಿದ್ದೀರಾ.
ಖಂಡಿತ. ಹೌದು ಹೌದು. ಇದಕ್ಕಾಗಿ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮ ಅಂತ ಇದೆ. ಇದ್ರ ಉದ್ದೇಶಗಳೇನು ಅಂದ್ರೆ, ತಂಬಾಕು ಸೇವನೆಯಿಂದ ದುಷ್ಪರಿಣಾಮಗಳ ಬಗ್ಗೆ ಶಾಲೆ ಕಾಲೇಜುಗಳಲ್ಲೆಲ್ಲ ನಾವು ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡೋದು, ಮತ್ತೆ ಜಿಲ್ಲಾ ಮಟ್ಟದಲ್ಲಿ ತಂಬಾಕು ಸಂಬಂಧಿತ COTPA ಕಾಯ್ದೆ ಅದೊಂದಿದೆ, ಆ ಕಾನೂನುಗಳು ಉಲ್ಲಂಘನೆ ಆಗದೇ ಇರೋ ಹಂಗೆ ಅದನ್ನ ಕಾಪಾಡೋದು, ಮತ್ತೆ ಅದು ಜಾರಿಗೆ ಬರೋದಕ್ಕೆ ಅದಕ್ಕೂ ತರಬೇತಿಗಳನ್ನ ಮಾಡೋದು.
ಹ್ಮ್ ಹ್ಮ್ ಏನಿದು COTPA ಕಾಯ್ದೆ ಅಂದರೆ?
COTPA ಕಾಯ್ದೆ ಅಂತ ಹೇಳಿದ್ರೆ cigarette ಮತ್ತು ಇತರೆ ತಂಬಾಕು ಉತ್ಪನ್ನಗಳ ಕಾಯ್ದೆ. ಇದು COTPA 2003 ಅಂತ ಹೇಳ್ತೀವಿ. ಸಾಕಷ್ಟು ಇದರಲ್ಲಿ ಸೆಕ್ಷನ್ಸ್ ಇದೆ. ಕೆಲವು ಇಂಪಾರ್ಟೆಂಟ್ ಸೆಕ್ಷನ್ಸ್ ಹೇಳ್ತೀನಿ. ಯಾಕೆ ಅಂದ್ರೆ ಇದರಲ್ಲಿ ಸಾರ್ವಜನಿಕರ ಸಹಯೋಗ ಬಹಳ ಮುಖ್ಯ. ಇದು ಯಾರೇ ಒಂದು ಇಲಾಖೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರಬಹುದು, ಆರೋಗ್ಯ ಇಲಾಖೆ ಇರಬಹುದು, ಅಥವಾ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರಬಹುದು, ಮಾತ್ರ ಮಾಡ್ಲಿಕ್ಕಾಗಲ್ಲ. ಇದು ಸಾರ್ವಜನಿಕರ ಒಂದು ಸಹಯೋಗ ತುಂಬಾ ಇಂಪಾರ್ಟೆಂಟ್.
ಸಹಯೋಗದಲ್ಲಿ ಮಾತ್ರ ಇದೊಂದನ್ನು ನಿಯಂತ್ರಣ ಮಾಡಕ್ಕೆ ಸಾಧ್ಯ.
ಏನು ಅಂತ ಕೇಳಿದ್ರೆ ಸೆಕ್ಷನ್ 4 ಅಂತ ಇದೆ. ಸೆಕ್ಷನ್ 4 ಅಡಿನಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನ ಮಾಡೋದು ಕಡ್ಡಾಯವಾಗಿ ನಿಷೇಧ ಆಗಿದೆ. ಯಾಕಂದ್ರೆ ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗ್, ಅವರ ಸೇದಿದ cigarette ಹೊಗೆ ನನಗೆ ಬರ್ತಾ ಇದೆ. ಸೊ ಬೇರೆಯವರ ಜೀವವನ್ನ ತಗೊಳಕ್ಕೆ, ಬೇರೆಯವರಿಗೆ ಹಾನಿ ಮಾಡೋದಕ್ಕೆ ಅವರಿಗೆ ಹಕ್ಕಿರೋದಿಲ್ಲ. COTPA ಕಾಯ್ದೆ ಪ್ರಕಾರ ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನ ನಿಷೇಧ ಮಾಡಿದೆ. ಆ ಒಂದು ನಾಮಫಲಕವನ್ನ ಅವರು ಕಡ್ಡಾಯವಾಗಿ ಹಾಕಬೇಕು. ಸೆಕ್ಷನ್ 5 ಅಡಿನಲ್ಲಿ ತಂಬಾಕು ಉತ್ಪನ್ನಗಳ ಪ್ರತ್ಯಕ್ಷ ಮತ್ತು ಪರೋಕ್ಷ ಜಾಹೀರಾತನ್ನ ಕಡ್ಡಾಯವಾಗಿ ನಿಷೇಧಿಸಿದೆ. ಆಮೇಲೆ ಸೆಕ್ಷನ್ 6A ಅಂತ ಇದೆ. ಇದರಡಿನಲ್ಲಿ 18 ವರ್ಷಕ್ಕಿಂತ ಕಡಿಮೆ ಮೈನರ್ಸ್, ಆ ವಯಸ್ಸಿನ ಮಕ್ಕಳಿಗೆ ತಂಬಾಕು ಉತ್ಪನ್ನಗಳನ್ನ ಮಾರಾಟ ಮಾಡೋದು ನಿಷೇಧ.
ಈ ಯಾವುದೇ ವೈಲೇಷನ್ಸ್ ಇತ್ತು ಅಂದ್ರೆ ನೀವು ಸ್ಟಾಪ್ tobacco ಆ್ಯಪಲ್ಲಿ ಒಂದು ಫೋಟೋ ಕ್ಲಿಕ್ಸ್ಬೋದು ಅಥವಾ ಒಂದು ಕಂಪ್ಲೇಂಟ್ ಬರೀಬಹುದು. ನಿಮ್ಮ ಎಲ್ಲ ಒಂದು ಮಾಹಿತಿಯನ್ನ ಗೌಪ್ಯವಾಗಿ ಇಡಲಾಗುತ್ತೆ. ಮಾರಾಟಗಾರರು ಏನಿರ್ತಾರೆ ಕಡ್ಡಾಯವಾಗಿ 60-30 ಸೆಂಟಿಮೀಟರ್ ಅಳತೆಯ ಸೂಚನಾ ಫಲಕಗಳನ್ನ ಕೂಡ ಕಡ್ಡಾಯವಾಗಿ ಹಾಕಬೇಕು. ಆಮೇಲೆ ಸೆಕ್ಷನ್ 6B ಅಡಿನಲ್ಲಿ ಶೈಕ್ಷಣಿಕ ಸಂಸ್ಥೆಗಳ 100 ಗಜ ಅಥವಾ ಯಾರ್ಡ್, 100 ಯಾರ್ಡ್ಸ್ ಅಂತ ಹೇಳ್ತೀವಿ, ಅದರ ಅಂತರದಲ್ಲಿ ತಂಬಾಕು ಉತ್ಪನ್ನಗಳನ್ನ ಮಾರಾಟ ಹಾಗೂ ಬಳಕೆ ಮಾಡೋದು ಅಗೇನ್ ಕಡ್ಡಾಯವಾಗಿ ನಿಷೇಧ. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ ಸೆಕ್ಷನ್ 8 ಮತ್ತು 9 ಪ್ರಕಾರ ಸರ್ಕಾರಿ ಆದೇಶ ಕೂಡ ಇದೆ 2017ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಿಡಿ ಬಿಡಿಯಾಗಿ ಮಾರಾಟ ಮಾಡುವಂತಹ cigarette, ಬೀಡಿ ಹಾಗೂ ಕಡ್ಡಿ ಪುಡಿ ಮತ್ತೆ ಇತರೆ ಜಗಿಯುವ ತಂಬಾಕು ಉತ್ಪನ್ನಗಳನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದೆ. ಹಾಗಂದ್ರೆ ನೀವು ಒಂದು ಅಂಗಡಿಗೆ ಹೋಗ್ಬಿಟ್ಟು ಒಂದ್ cigarette ಕೊಡಿ ಅಂದ್ರೆ ಆತ ಕೊಟ್ಟ ಅಂದ್ರೆ ಅಗೇನ್ ಅವರಿಗೆ ದಂಡ ಬೀಳುತ್ತೆ COTPA ಕಾಯ್ದೆ ಕಲಂ 20ರಲ್ಲಿ.
ಈ COTPA ಕಾಯ್ದೆಯಲ್ಲಿ ಇಷ್ಟೊಂದೆಲ್ಲ ಹೇಳಿದಿರಲ್ಲ, ಈ ತಂಬಾಕನ್ನ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಈ ತಂಬಾಕು ಇದೊಂದು ವಾಣಿಜ್ಯ ಬೆಳೆ. ಇದು ಕರ್ನಾಟಕದ ಸಾಕಷ್ಟು ಕಡೆಗಳಲ್ಲಿ ಇದನ್ನ ಬೆಳೀತಾ ಇದ್ದಾರೆ ಅನ್ನುವ ವಿಷಯ ಕೂಡ ಎಲ್ರಿಗೂ ಗೊತ್ತಿದೆ.
ಹೌದು. ಹ್ಮ್ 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 ಹ್ಮ್
ಹಾಗಾದ್ರೆ ಈ ತಂಬಾಕು ಬೆಳೆಯುವುದನ್ನೇ ನಾವು ನಿಷೇಧ ಮಾಡೋದಕ್ಕೆ ಸಾಧ್ಯ ಇಲ್ವಾ?
ಅದರ ನಿಟ್ಟಿನಲ್ಲಿ ಸಾಕಷ್ಟು ಡಿಸ್ಕಷನ್ಸ್ ನಡೀತಾ ಇದೆ. ಇದೊಂದು policy decision. So but as ವೈದ್ಯೆಯಾಗಿ ನಾನೇನು ಹೇಳಕ್ ಬಯಸ್ತೀನಿ ಅಂದರೆ, ಸಾಕಷ್ಟು ನಮಗೆ ಮಾರುಕಟ್ಟೆನಲ್ಲಿ ನಮಗೆ ಆರೋಗ್ಯಕ್ಕೆ ಹಾನಿಕಾರ ಆಗುವಂಥ ವಿಚಾರಗಳಿದೆ. ನಾವು ಅದನ್ನು ಯಾವುದನ್ನು ಕೊಂಡ್ಕೊಂಡು ತಗೊಳ್ಳೋದಿಲ್ಲ. ಸೊ ಇಲ್ಲಿ ಏನಿದೆ, ಡಿಮಾಂಡ್ ಕಡಿಮೆ ಆದರೆ ಸಪ್ಲೈನೂ ಕಡಿಮೆ ಆಗುತ್ತೆ. ನನ್ನ ಮನೋನಿಗ್ರಹ ಇರಬೇಕು, ನಾನು ಹೋಗಿ ತಗೋಬಾರ್ದು. ಯಾಕಂದ್ರೆ ಬೇಕಾದಷ್ಟು ಕಡೆ ವಿಷ ಸಿಗುತ್ತೆ, ಇನ್ನೊಂದು ಸಿಗುತ್ತೆ, ನಾವು ಅದನ್ನು ಕೊಂಡ್ಕೊಂಡು ಹೋಗಿ ಕುಡಿಯಲ್ಲ ಅಲ್ವಾ?
ಇದು ಒಂದು ರೀತಿ ಸ್ಲೋ ಪಾಯ್ಸನ್, ಇದು ನಿಧಾನವಾಗಿ ಕೊಲ್ಲುವಂತಹ ಒಂದು ವಿಷ.
ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು.
ಈ ಧ್ವನಿ ಮುದ್ರಣಕ್ಕೆ ಮುಂಚೆ ತಾವು ಹೇಳ್ತಾ ಇದ್ರಿ, ಇತ್ತೀಚೆಗೆ ನಿಮ್ಮ ಒಂದು ಸರ್ವೆ ಪ್ರಕಾರ ಈ ಹೊಗೆ ಸಹಿತ ಇರುವಂತಹದ್ದು cigarette ಗಿಂತ ಹೊಗೆ ರಹಿತ ಅದು ಹೆಚ್ಚು ಮಾರಾಟ ಆಗ್ತಿದೆ ಅಂತ ಹೇಳಿದ್ರಿ.
ಹ್ಮ್ ಹೌದು. ಹ್ಮ್ ಹೌದು. ಈ ಗ್ಯಾಟ್ಸ್ ಸರ್ವೆ ಅಂತ ಹೇಳ್ತೀವಿ. ಹಿಂದಿನ ಸರ್ವೆಗೂ ಈಗಿನ ಸರ್ವೆಗೂ ಒಂದು 28% ಏನು ಸ್ಮೋಕಿಂಗ್ ಇತ್ತು, ಅದು 22%ಗೆ ಕಡಿಮೆ ಆಗಿದೆ. ಆದ್ರೆ ಆತಂಕಕಾರಿ ವಿಚಾರ ಏನು ಅಂದ್ರೆ, ಈ ಚೂವಬಲ್ tobacco, ಜಗಿಯುವ tobacco, ಅದರ ಪರ್ಸೆಂಟೇಜ್ ಸ್ಲೋ ಆಗಿ ಜಾಸ್ತಿ ಆಗ್ತಾ ಇದೆ. ಸೊ ಗ್ಯಾರಂಟಿಯಾಗಿ I think ಕರೆಕ್ಟಾಗಿ ಕೇಳಿಸ್ಕೊಂಡಿದಾರೋ ಇಲ್ವೋ, ಬಾಯಿ cancer ಅರ್ಧರ್ಧ ಮುಖನೇ ತೆಗೆದು ಬಿಟ್ಟಿರ್ತಾರೆ. ನೀವು cancer ರೋಗಿಗಳನ್ನ ನೋಡಿ ತುಂಬಾ ಬೇಜಾರಾಗುತ್ತೆ ಅವ್ರನ್ನ ನೋಡಿದ್ರೆ.
ಹಾ,
ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಅರ್ಧ ಮುಖ, ಅರ್ಧ ಕೆನ್ನೆ ಭಾಗ ಅದು ಪೂರ್ತಿ ತೆಗೆದು ಬಿಟ್ಟಿರ್ತಾರೆ. ಸೊ ದಯಮಾಡಿ ಯಾರೇ cigarette ಅಥವಾ ತಂಬಾಕು ಉತ್ಪನ್ನಗಳನ್ನ ತಗೊಳ್ಳೇಬಾರ್ದು ಅನ್ನೋದು ನನ್ನ ಒಂದು ಕಿವಿ ಮಾತು. ಅಕಸ್ಮಾತ್ ತಗೊಂಡ್ಬಿಟ್ಟಿದ್ರೆ ಕೂಡ ಇದಕ್ಕೆ ತಂಬಾಕು ವ್ಯಸನಿಗಳಿಗೆ ವ್ಯಸನ ಮುಕ್ತ ಆಗೋದಕ್ಕೆ TCC centres ಅಂತಿದೆ, tobacco ಸೆಸೇಷನ್ ಸೆಂಟರ್ಸ್ ಅಂತ ಹೇಳ್ಬಿಟ್ಟು. ಪ್ರತಿ ಜಿಲ್ಲಾಸ್ಪತ್ರೆನಲ್ಲಿ ನಮ್ಮ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದ ಅಡಿನಲ್ಲಿ ನಮ್ಮಲ್ಲಿ ಕೌನ್ಸಿಲರ್ಸ್ ಇರ್ತಾರೆ, ಸೋಷಿಯಲ್ ವರ್ಕರ್ಸ್ ಇರ್ತಾರೆ, ಕನ್ಸಲ್ಟೆಂಟ್ಸ್ ಇರ್ತಾರೆ. ಸೊ ಇವರು ಯಾರೇ ತಂಬಾಕು ಉತ್ಪನ್ನಗಳನ್ನ ಸೇವನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಬಿಡಬೇಕು ಅಂತ ಆಸೆ ಇತ್ತು ಅಂದ್ರೆ ಆ TCC centres ಜಿಲ್ಲಾಸ್ಪತ್ರೆ ಹೋಗಿ ಉಚಿತ ಆಪ್ತ ಸಮಾಲೋಚನೆ ಮತ್ತೆ ಚಿಕಿತ್ಸೆ. ನಿಕೋಟಿನ್ ಅನ್ನೋ ಅಂಶ ಮೋಸ್ಟ್ ಅಡಿಕ್ಟಿವ್, ಅದು ಇವರಿಗೆ ಅವಲಂಬನೆ ಆಗೋದಕ್ಕೆ ಒಂದು ಕಾರಣ. ಅದು ನಿಕೋಟಿನ್ ಪ್ಯಾಚಸ್ ಅಂತ ಸಿಗುತ್ತೆ, ನಿಕೋಗಮ್ಸ್ ಅಂತ ಸಿಗುತ್ತೆ. ಸೊ ಇದನ್ನ ಬಳಕೆ ಮಾಡಬಹುದು. ಮತ್ತೆ ಹಲವಾರು ಮೆಡಿಸಿನ್ಸ್ ಕೂಡ ಇದೆ, ಬ್ಯುಪ್ರೋಪಿಯಾನ್ ಅಂತ ಹೇಳ್ತೀವಿ, ಚಾಂಪಿಕ್ಸ್ ಅಥವಾ ವೆರಿನಿಕ್ಲೀನ್ ಅಂತ ಹೇಳ್ತೀವಿ. ಈ ಮಾತ್ರೆಗಳ ಸಹಾಯ ಪಡೆದು ಆ ತಂಬಾಕು ಉತ್ಪನ್ನಗಳನ್ನ ಏನು cigarette ಬೀಡಿ ಚಟ ಆಗಿರುತ್ತೆ ಅದರಿಂದ ಬಿಡುಗಡೆ ಮಾಡ್ಕೋಬಹುದು ಅವರು. ಸೊ ಇದೆಲ್ಲ ಉಚಿತವಾಗಿ ಸಿಗತ್ತೆ ಜಿಲ್ಲಾ ಕೇಂದ್ರಗಳಲ್ಲಿ.
ಅಂದರೆ ತಂಬಾಕನ್ನು ನಾನು ಬಿಡ್ತೀನಿ ಅಂತ ಅವರು ಮೊದಲು ಮನಸ್ಸು ಮಾಡಬೇಕು.
ಖಂಡಿತ ಖಂಡಿತ,
ಆ ನಂತರ ನಿಮ್ಮ ಕೇಂದ್ರಕ್ಕೆ ಬಂದರೆ ಆಗ ಅವ್ರಿಗೊಂದು ಸ್ವಲ್ಪ ಪ್ರಯೋಜನ ಆಗುತ್ತೆ.
ಹೌದು ಹೌದು, ಖಂಡಿತ.
ತಂಬಾಕು ಸೇವನೆಯಿಂದ ಎಲ್ಲ ರೀತಿಯ ದುಷ್ಪರಿಣಾಮಗಳು ಬೀರುತ್ತೆ. ಒಂದು ದೈಹಿಕವಾಗಿ ಆಗುತ್ತೆ, ಮಾನಸಿಕವಾಗತ್ತೆ ಮತ್ತು ಸಾಮಾಜಿಕವಾಗೂ ಆಗುತ್ತೆ.
ಮಾನಸಿಕವಾಗತ್ತೆ, ಆರ್ಥಿಕವಾಗತ್ತೆ, ಸಾಮಾಜಿಕವಾಗತ್ತೆ. ಕದ್ದು ಮುಚ್ಚಿ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ನೀವು ಸೇದಿದ್ರೆ ನಿಮ್ಮ ಮನೆಯವ್ರಿಗೆ cancer ಬರ್ಬೋದು, ಮಕ್ಕಳಿಗೆ ಉಸಿರು ಕಟ್ತಾ ಇರುತ್ತೆ, ಗರ್ಭಾವಸ್ಥೆಯಲ್ಲಿರುವ ತಾಯಿಗೆ ತೊಂದರೆ ಆಗುತ್ತೆ, ಒಳಗಡೆ ಇರೋ ಮಗುಗೆ ಉಸಿರು ಕಟ್ಟದಂಗಾಗುತ್ತೆ, ಲೋ ಬರ್ತ್ ವೆಯ್ಟ್ ಮಗು ಹುಟ್ಟಬಹುದು. ಸೊ ಹೀಗಾಗಿ ಇದು ನೆವರ್ ಎಂಡಿಂಗ್ ಹೋಗ್ತಾನೆ ಇದೆ ಇದರ ಸಮಸ್ಯೆಗಳು.
ಹಾಂ ಹಾಂ ಹಾಗಾಗಿ ತಂಬಾಕನ್ನು ಆರಂಭ ಮಾಡೋದೇ ಮೊದಲು ನಿಲ್ಲಿಸಬೇಕು.
ಬೇಡ, ಆರಂಭನೇ ಮಾಡಬಾರ್ದು.
ಬೆಳೆಯುವ ಮಕ್ಕಳಿನ ಮೇಲೆ ತಂದೆ ತಾಯಿಗಳು ಕೂಡ ನಿಗಾ ಇಡಬೇಕಾಗತ್ತೆ.
ಖಂಡಿತವಾಗ್ಲೂ ನಿಗಾ ಇಡಬೇಕು. ಅವ್ರಿಗೆ ಯಾವುದೇ ಡೌಟ್ ಬಂತು ಅಂದ್ರೆ ಹತ್ತಿರದ ಮನೋವೈದ್ಯರ ಹತ್ರ ಹೋಗಬಹುದು, ಹತ್ತಿರದ ಜಿಲ್ಲಾಸ್ಪತ್ರೆಯ TCC ಸೆಂಟರ್ಸ್ಗೆ ಹೋಗಬಹುದು, ಯಾವುದೇ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಜಿಲ್ಲಾ ಕೇಂದ್ರ, ಹತ್ತಿರದ ಮನೋವೈದ್ಯರು ಯಾರನ್ನ ಬೇಕಾದ್ರೇನು ಅವರು ಸಂಪರ್ಕ ಮಾಡಿ ಒಂದು ಚಿಕಿತ್ಸೆಯನ್ನ ತಗೋಬಹುದು.
ಆರಂಭದಲ್ಲಿ ಮಾತಾಡ್ತಾ ಹೇಳಿದೆ, ಹೆಣ್ಣು ಮಕ್ಕಳು ಇತ್ತೀಚೆಗೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಈ ಧೂಮಪಾನ ಮಾಡುವುದನ್ನ ಅಂತನ್ಬಿಟ್ಟು.
ಹೌದು ಹೌದು, ಖಂಡಿತ.
ಹಾಗಾಗಿ ಹೆಣ್ಣು ಮಕ್ಕಳಿಗೆ ಏನು ಕಿವಿ ಮಾತನ್ನ ಹೇಳ್ತೀರಾ?
ಹೆಣ್ಣು ಮಕ್ಕಳಲ್ಲಿ ಎಸ್ಪೆಷಲಿ ಋತುಚಕ್ರದ ತೊಂದರೆಗಳಾಗತ್ತೆ, ಲಿವರ್ ಪ್ರಾಬ್ಲಮ್ಮು, ಫರ್ಟಿಲಿಟಿ ತೊಂದರೆ ಆಗುತ್ತೆ, ಲೈಂಗಿಕ ಸಮಸ್ಯೆಗಳು ಬರಬಹುದು, ಅವರ ಗರ್ಭಕೋಶದಲ್ಲಿ ತೊಂದರೆ ಬರಬಹುದು, ಗರ್ಭಿಣಿ ಆದರೆ ಮಗುಗೆ ತೊಂದರೆ ಆಗುತ್ತೆ, ಕಡಿಮೆ ತೂಕದ ಮಗು ಹುಟ್ಟುತ್ತೆ, ಮಾನಸಿಕ ಸಮಸ್ಯೆಗಳು ಬರಬಹುದು. ಸೊ ಹೀಗಾಗಿ ಅದನ್ನ ಶುರು ಮಾಡಬೇಡಿ ಅನ್ನೋದು ನನ್ನ ಕಿವಿ ಮಾತು.
ನೋಡಿ, ಆ 3 ಇಂಚಿನ ಸಿಗರೇಟ್ನಿಂದ ಎಷ್ಟೆಲ್ಲ ದುಷ್ಪರಿಣಾಮ ಬೀರುತ್ತೆ.
ಕರೆಕ್ಟ್, ಖಂಡಿತ,
ಇದರಿಂದ ಆಗುವಂತಹ ದುಷ್ಪರಿಣಾಮ ನಿಮ್ಮ ಮೇಲೆ ಮಾತ್ರ ಅಲ್ಲ, ನಿಮ್ಮ ಇಡೀ ಸಂಸಾರದ ಮೇಲೆ ಕೂಡ ಇದರ ಒಂದು ಪ್ರಭಾವ ಇರುತ್ತೆ.
ಹೌದು ಹೌದು ಹೌದು,
ಡಾಕ್ಟರ್ ರಜನಿಯವರೇ, ಬಹಳ ಕಡಿಮೆ ಅವಧಿಯಲ್ಲಿ ತಂಬಾಕಿನ ಬಗ್ಗೆ ಸಾಕಷ್ಟು ವಿಷಯವನ್ನು ತಿಳಿಸ್ಕೊಟ್ಬಿಟ್ಟಿದ್ದೀರಾ. ಇವತ್ತಿನ ನಮ್ಮ ಆರೋಗ್ಯವಾಣಿಯಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಖಂಡಿತ.
ನಮಸ್ಕಾರ.
ನಮಸ್ಕಾರ.
ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.